ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿನ ಒಂದು ಐತಿಹಾಸಿಕವಾದಂತಹ ಸುವರ್ಣಾಕ್ಷರದಲ್ಲಿ ಬರೆಯುವಂತಹ ದಿನ. ಪರಮಪೂಜ್ಯ ಮಹಾಸ್ವಾಮಿಗಳೆಲ್ಲರೂ ಸೇರಿ ಸಹಸ್ರಾಧಿಕ ಸಂತರು ಈ ಒಂದು ಬೆಂಗಳೂರು ಮಹಾನಗರದಲ್ಲಿ ಸೇರೋದು ಒಂದು ಇತಿಹಾಸವೇ ಸರಿ. ನಭೂತೋ ನ ಭವಿಷ್ಯತಿ ಅನ್ನುವಂತಹ ಮಾತು ಇವತ್ತು ಅದು ಸತ್ಯವಾಗ್ತಾ ಇದೆ. ಆ ರೀತಿಯಾಗಿ ಇವತ್ತಿನ ದಿನ ಭಾರತೀಯ ಸಂತ ಮಹಾಪರಿಷತ್ತಿನ ಐತಿಹಾಸಿಕ ಲೋಕಾರ್ಪಣೆ ಪರಮಪೂಜ್ಯ ತ್ರಯರ ಸಮ್ಮುಖದಲ್ಲಿ ಬ್ರಹ್ಮವಿಷ್ಣು ಮಹೇಶ್ವರರ ಸ್ವರೂಪದಲ್ಲಿ ನಮ್ಮನ್ನ ಅನುಗ್ರಹ ಮಾಡಿ ಈ ಒಂದು ಭಾರತೀಯ ಸಂತ ಮಹಾಪರಿಷತ್ತಿನ ಲೋಕಾರ್ಪಣೆಗೆ ಅನೇಕ ಸಂತರು ನಮಗೆಲ್ಲ ದಿವ್ಯಾನುಭವವನ್ನು ಕೊಟ್ಟು, ಅದೇ ಸಹಸ್ರ ಸಂಖ್ಯೆಯಲ್ಲಿ ದಿವ್ಯಾನುಭವವನ್ನು ಕೊಟ್ಟು ನಮಗೆ ಮಾರ್ಗದರ್ಶನವನ್ನು ಮಾಡಿ ಸಮಾಜದಲ್ಲಿರುವಂತಹ ಎಲ್ಲ ಓರೆಕೋರೆಗಳನ್ನು ತಿದ್ದಿ ನಮಗೆ ಸಂಸ್ಕಾರವನ್ನು ಕೊಟ್ಟು ಆ ಸಂಸ್ಕಾರದ ಪಥದಲ್ಲಿ ನಡೆಸುವ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಈ ಬೀಜಾಂಕುರ ಇವತ್ತಿನ ಒಂದು ಭಾರತೀಯ ಸಂತ ಮಹಾಪರಿಷತ್ತಿನ ಬೀಜಾಂಕುರ ಹೆಮ್ಮರವಾಗಿ ಎಲ್ಲ ಸಂತರ ಆಶೀರ್ವಾದದಲ್ಲಿ ಬೆಳೆದು ಅದರ ಫಲವನ್ನ ಎಲ್ಲರೂ ಭೋಗಿಸುವಂತಾಗಲಿ ಅಂತ ಹೇಳಿ ಗುರುಗಳ ಸನ್ನಿಧಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಪ ಹೈಗ್ರೀವಾಚಾರ್ ಸರ್ ಮಾತಾಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಈ ಒಂದು ಬಿ ಎಸ್ ಎಂ ಪಿ ಭಾರತೀಯ ಸಂತ ಮಹಾಪರಿಷತ್ತು ಈ ದಿನ ಇದು ಲೋಕಾರ್ಪಣೆಯಾಗಿದೆ. ಇದರಿಂದ ಈ ಒಂದು ಭಾರತ ದೇಶದ ಎಲ್ಲ ಜನಗಳಿಗೆ ಕೂಡ ಇದು ಒಂದು ಒಳ್ಳೆಯ ಒಂದು ಹಾದಿಯನ್ನು ತೋರಿಸುವ ಒಂದು ಅವಕಾಶ ಸಿಕ್ಕಿದೆ. ಈ ಒಂದು ಬಿ ಎಸ್ ಎಂ ಪಿ ಒಂದು ಭಾರತೀಯ ಸಂತ ಪರಿಷತ್ತು ಸನಾತನ ಧರ್ಮ, ಭಾರತೀಯ ಸಂಸ್ಕೃತಿಯನ್ನು ಒಂದು ಉಳಿಸ್ಲಿಕ್ಕೆ ಮತ್ತು ಬೆಳೆಸಲಿಕ್ಕೆ ಈ ದಿನ ಈ ಮೂರು ಗುರುಗಳು ನಮಗೆ ದಾರಿಯನ್ನು ತೋರಿಸಿದ್ದಾರೆ. ಇದಕ್ಕೊಂದು ಲೋಕ ಲೋಕಾರ್ಪಣೆಯಾಗಿದೆ. ಇದರಿಂದ ನಾವು ಮುಂದೆ ಇದನ್ನು ಮುಂದೆ ಹೆಮ್ಮರವಾಗಿ ಬೆಳೆಸಿ ರಾಜ್ಯಾದ್ಯಂತ, ದೇಶಾದ್ಯಂತ, ಪ್ರಪಂಚದಾದ್ಯಂತ ಇದನ್ನು ಬೆಳೆಸ್ಕೊಂಡು ಹೋಗಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ನಾವು ಏನು ಒಂದು ಬಿ ಎಸ್ ಎಂ ಪಿ ಲೋಕಾರ್ಪಣೆ ಮಾಡಿದ್ದೀವಿ. ಈ ಮೂರು ಮೂರು ಜನ ತ್ರಿಮೂರ್ತಿಗಳ ಗುರುವರ್ಯಗಳಿಗೆ ನಾವು ವಂದಿಸಬೇಕು. ಯಾಕೆಂದರೆ ಕಳೆದ ಐದು ವರ್ಷಗಳಿಂದ ಏನು ಒಂದು ಕನಸಾಗಿತ್ತು, ಇವತ್ತು ಅದು ನನಸಾಗಿದೆ. ನಮ್ಮೆಲ್ಲರಿಗೂ ಒಂದು ಆಶಾ ಕಿರಣ ಬಂದಿದೆ ಅಂತ ಹೇಳಬೇಕು. ಈಗ ಏನು ಹೇಳ್ದಾಗೆ ಸನಾತನ ಧರ್ಮವನ್ನು ರಿವೈವ್ ಮಾಡಬೇಕಾಗ್ತದೆ, ಅದಕ್ಕೆ ಒಂದೀಗ ಆಶಾಕಿರಣ ಶುರು ಆಗಿದೆ. ಅದನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂತಹ ಎಲ್ಲ ಸಂತರಿಗೂ ನಮ್ಮ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನಮಸ್ಕಾರ.
ಒಂದೆರಡು ಸಭೆಗಳಿಂದ ಆಗುವಂಥದ್ದಲ್ಲ, ಸಾವಿರಾರು ವರ್ಷಗಳಿಂದ ನಾವು ನಮ್ಮ ಧರ್ಮದ ಇತಿಹಾಸದಲ್ಲಿ ಇದನ್ನು ನಾವು ಕಣ್ ನೋಡ್ತಾ ಇದ್ದೇವೆ. ಆದ್ದರಿಂದ ವರ್ತಮಾನ ಪರಿಸ್ಥಿತಿಯ ಎಲ್ಲ ವಿಷಯಗಳನ್ನು ಧರ್ಮದ ಬಗ್ಗೆ ನಮ್ಮ ಜನರಿಗಿರುವ ತಿಳುವಳಿಕೆ ಹೆ- ಹೆಂಗಿದೆ, ಅದು ಧರ್ಮದ ಒಂದು ರಕ್ಷಣೆ ಆಗಬೇಕಾಗಿದ್ದರೆ ಧರ್ಮದ ತಿಳುವಳಿಕೆ ನಮ್ಮ ಜನರಿಗೆ ಬೇಕು. ಇತರ ಧರ್ಮೀಯರು ತಮ್ಮ ಧರ್ಮದ ತಿಳುವಳಿಕೆಯನ್ನು ಅವರ ಅನುಯಾಯಿಗಳಿಗೆ ಹೇಗೆ ಪರಿಪೂರ್ಣವಾಗಿ ಚೆನ್ನಾಗಿ ಕೊಡ್ತಾ ಇದ್ದಾರೆ.